ಮಾಧ್ಯಮ ಯುವಕರು ಪ್ರಾರಂಭ ಮಾಡುತ್ತಿದ್ದಾರೆ. ಅದಕ್ಕಾಗಿ ಕೋಲಿ ಸಮಾಜ ಸಮಾಜ ಬಾಂಧವರೆಲ್ಲರೂ ವಿನಂತಿಸಿಕೊಳ್ಳುವುದೇನೆಂದರೆ, ಎಲ್ಲರೂ ಆ ಆ ಒಂದು ಸಮಾಚಾರ ಡಿಜಿಟಲ್ ಮಾಧ್ಯಮಕ್ಕೆ ಸಹಕರಿಸಬೇಕೆಂದು ನಾನು ಅಖಿಲ ಭಾರತೀಯ ಕೋಲಿ ಸಮಾಜದ ಸಂರಕ್ಷಕ ನಾಗಿ, ಫೌಂಡರ್ ಮೆಂಬರ್ನಾಗಿ, ಸಂರಕ್ಷಕನಾಗಿ ನಾವು ಸಮಾಜ ಬಾಂಧವರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಈಗ ಯುವಕರು ಏನಪ್ಪ ಅಂತಂದರೆ ಈಗೇನು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಸಹಕಾರ ಮಾಡಬೇಕು. ಅವ್ರದ್ದು ಏನಪ್ಪ ಅಂತಂದ್ರೆ ಮಾಧ್ಯಮ ಅದೇನು ಸಬ್ಸ್ಕ್ರೈಬ್ ಮಾಡೋದಾಗಲಿ, ಬೆಲ್ ಐಕನ್ನ ಇದು ಒತ್ತೋದಾಗಲಿ, ಇವೆಲ್ಲ ಏನಪ್ಪ ಅಂದ್ರೆ ನಮಗೇನು ಅಷ್ಟೊಂದು ಗುರ್ತಿಲ್ಲ. ಆದರೂ ಸಹಿತಪ್ಪ ಅಂದ್ರೆ ಅವೆಲ್ಲ ಮಾಡಿದ್ರೆ ಅವ್ರಿಗೆ ಒಂದಿಷ್ಟು ಸಪೋರ್ಟ್ ಸಿಕ್ಕಪ್ಪಲೆ ಆಗ್ತದೆ. ಅದರಿಂದ ಏನಾಗ್ತದೆ, ಸಮಾಜದ ಏನಪ್ಪ ಅಂದ್ರೆ ಸ ರಾಜಕೀಯ ವಿಷಯ ಆಗಲಿ, ಶೈಕ್ಷಣಿಕ ವಿಷಯ ಆಗಲಿ, ಸಾಂಸ್ಕೃತಿಕ ವಿಷಯ ಆಗಲಿ, ಇವೆಲ್ಲ ಏನಪ್ಪ ಐತಿಹಾಸಿಕ ವಿಷಯ ಎಲ್ಲನೂ ಏನಪ್ಪ ಅಂದ್ರೆ ಮಾಹಿತಿ ನಮ್ಗೆ ಸಿಗ್ತದೆ ಆ ಒಂದು ಸಮಾಚಾರ ಡಿಜಿಟಲ್ ಮಾಧ್ಯಮದಿಂದ. ಅದರಿಂದ ನಮಗೊಂದು ಮನ್ಯಾಗ ಕುಂತಲ್ಲೇ ಒಂದು ಎಜುಕೇಷನ್ನ ಎಜುಕೇಟ್ ಆದಪ್ಲೇನೆ ಆಗ್ತದೆ. ಸಮಾಜ ಬದ್ದಲ್ಲಿ ಮಾಹಿತಿ ಬೇಕಲ್ಲ ಇವತ್ತು ನಾಳೆ ಯುವಕರು ಹುಷಾರು. ಈಗ ಆಧುನಿಕ ಟೆಕ್ನಾಲಜಿ ಬಂದದ, ಆ ಟೆಕ್ನಾಲಜಿ ಫಾಯ್ದಾನೂ ತೊಗೋಬೇಕಲ್ಲ. ಈಗೇನಪ್ಪ ಬರೇ ಬರೇನೆ ನಮ್ಮಲ್ಲಿ ಏನಪ್ಪ ಅಂದ್ರೆ ಅದು ಫ ಮೊಬೈಲ್ ಇಲ್ಲ, ಇದು ಮೊಬೈಲ್ ಇಲ್ಲ ಅನ್ಕೊಂಡು ಕಾಲಕ್ಕೆ ತಕ್ಕಂತೆ ನಾವು ಹೊಂದಾಣ ಆಗಬೇಕು. ಬೇಕಾದಷ್ಟಪ್ಪ ಅಂದ್ರೆ ಬೇರೆ ಕಡೆ ರೊಕ್ಕ ಹಾಳು ಮಾಡ್ತೀರಿ. ಒಂದು ಒಂದು ಏನು ಫ ಮೊಬೈಲ್ ತೊಗೋಬೇಕದು, ಸ್ಮಾರ್ಟ್ ಮೊಬೈಲ್ ತೊಗೊಂಡು ಏನಪ್ಪ ಅಂತಂದ್ರೆ ಅದು ಅದು ಅವರಿಗೆ ಕೋಪ್ರೇಷನ್ ಮಾಡಬೇಕು. ನಿಮಗೆ ನಾಲೆಜ್ನು ಸಿಗ್ತದೆ ಮನೆ ಕೂತಲ್ಲೇ. ಇದೊಂದೇನಪ್ಪ ಪೇಪರ್ ತರವ, ಪೇಪರ್ ಹೋಗಿ ತಂದರೆ ಪೇಪರ್ ಬರ್ತಾವೆ. ಅದಕ್ಕೇನಪ್ಪ ಅಂದ್ರೆ ನಾ ಸಮಾಜ ಕ ತಕ್ಕಂತೆ, ಯಾಕಂದರೆ ಈ ಸಮಾಜ ಏನಪ್ಪ ಅಂತಂದರೆ ಈ ಭಾರತ ದೇಶದಲ್ಲಿ ಏನಪ್ಪ ಅಂದ್ರೆ ಸಾಕಷ್ಟು ಸಮಾಜ ಇದೆ. ಸುಮಾರು ಏನಪ್ಪ ಅಂದರೆ ಈ ದೇಶದಲ್ಲಿ ಏನಪ್ಪ ಅಂದ್ರೆ ಹದಿನೆಂಟು ಕೋಟಿ ಏನಪ್ಪ ಅಂದ್ರೆ ಕೋಲಿ ಸಮಾಜ ಇದೆ ಎಂಬುದನ್ನು ಮೊದಲೇ ನಾವು ಏನಪ್ಪ ಅಂದ್ರೆ ಡಿಕ್ಲೇರ್ ಮಾಡಿಬಿಟ್ಟಿದ್ವಿ ಅಖಿಲ ಭಾರತೀಯ ಕೋಲಿ ಸಮಾಜ. ಅದಕ್ಕಾಗಿ ರಾಮನಾಥ್ ಕೋವಿಂದ್ ಸಾಹೇಬರು ಏನಪ್ಪ ಅಂತಂದ್ರೆ ರಾಷ್ಟ್ರಪತಿ ಮಾಡಿದರು ಈ ದೇಶದ ಏನಪ್ಪ ರಾಜಕೀಯ ಜನಾಂಗ ಗುರುತಿಸಿ. ಅದರಿಂದ ನಾವು ಪ್ರಬೋಧನ ಮಾಡೋದು ಆರೋಗ್ಯ ವಿಷಯ ಆಗಲಿ, ಬೇರೆ ಬೇರೆ ವಿಷಯ ಆಗಲಿ, ಎಲ್ಲನೂ ಪ್ರಬೋಧನ ಆಗೋದು ಅವಶ್ಯಕತೆ ಇದೆ. ಅದಕ್ಕೆ ತಮ್ಮ ಎಲ್ಲರಿಗೂ ವಿನಂತಿಸುತ್ತೇನೆ, ಅವರಿಗೆಲ್ಲ ಸಹಕಾರ ಮಾಡಬೇಕೆಂದು ವಂದಿಸುತ್ತೇನೆ.